ಸ್ನೇಹಿತರೆ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ರಾಜಧರ್ಮದ ಉಪದೇಶ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಈ ಧ್ವನಿ ಸುರುಳಿಯ ಮುಂದುವರೆದ ಭಾಗದಲ್ಲಿ ರಾಜಧರ್ಮದ ಉಪದೇಶ. ಮರುದಿನ ಮುಂಜಾನೆ ಶ್ರೀಕೃಷ್ಣನು ಪಾಂಡುಕುಮಾರನೊಂದಿಗೆ ಪುನಃ ಭೀಷ್ಮರಲ್ಲಿಗೆ ಬಂದನು. ಸುರನದಿ ಸಂಜಾತರು ಮೊಮ್ಮಗನಿಗೆ ಅತಿ ಮಮತೆಯಿಂದ ತಾನು ಅಭ್ಯಸಿಸಿದ ಶಾಸ್ತ್ರ ವಿಚಾರವನ್ನು ಧಾರೆ ಎರೆಯಲುದ್ಯುಕ್ತರಾದರು. ಅವನು ಗಂಗಾತನಯರೊಡನೆ ನಿವೇದಿಸಿಕೊಂಡನು. ಉಭಯ ಕುಲ ಪಿತಾಮಹರೇ, ರಾಜಧರ್ಮವು ಘನತರವಾಗಿದೆಯಂತೆ. ಅದು ಅತ್ಯಂತ ಹೊಣೆಗಾರಿಕೆಯಿಂದ ಕೂಡಿರುವುದಾಗಿ ಕೇಳಿದ್ದೇನೆ. ಅದರಲ್ಲಿಯೇ ಧರ್ಮಾರ್ಥ ಕಾಮಗಳು ಅಡಕವಾಗಿವೆಯಂತೆ. ಬುದ್ಧಿಹೀನರು ರಾಜ್ಯವಾಳಿದರೆ ಕಡಿವಾಣವಿಲ್ಲದ ಅಶ್ವದಂತೆ ಆಗುತ್ತದೆ. ಅರಾಜಕತೆಯಿಂದ ಪ್ರಜಾಜನರು ದುಃಖದಲ್ಲಿ ಮುಳುಗಬೇಕಾಗುತ್ತದೆ. ನಿಮ್ಮ ಮುಖಾರವಿಂದದಿಂದಲೇ ರಾಜಧರ್ಮವನ್ನು ಕೇಳಬಯಸುತ್ತೇನೆ. ಗಾಂಗೇಯರು ಉಪದೇಶ ಪ್ರಾರಂಭಿಸಿದರು. ವಿಶ್ವಕರ್ತೃವಾದ ಶ್ರೀಕೃಷ್ಣನಿಗೆ ಮತ್ತು ನೆರೆದಿರುವ ವಿಪ್ರರಿಗೆ ನಮಿಸಿ ನನ್ನ ಯಥಾಮತಿಗೆ ಹೊಳೆದಿರುವುದನ್ನು ವಿವರಿಸುತ್ತೇನೆ. ರಾಜನು ಮೊದಲಾಗಿ ಪ್ರಜೆಗಳನ್ನು ಪ್ರಸನ್ನಗೊಳಿಸುವ ಇಚ್ಛೆಯನ್ನು ಹೊಂದಿರಬೇಕು. ಸುರರನ್ನು ಮತ್ತು ಭೂಸುರರನ್ನು ತೃಪ್ತಿಗೊಳಿಸಬೇಕು. ನಾಲ್ಕು ವರ್ಣದ ಜನರಲ್ಲಿಯೂ ದಯಾಭಾವ ಇರಬೇಕು. ಪೌರುಷಂ ಹಿ ಪರಂ ಮನ್ಯೇ ದೈವಂ ನಿಶ್ಚಿತ ಮುಚ್ಯತೆ. ಪೌರುಷವೇ ಶ್ರೇಷ್ಠವೆಂದು ನನ್ನ ಅಭಿಮತ. ಅದೃಷ್ಟ ಎಂಬುದು ಮೊದಲೇ ನಿಶ್ಚಯವಾಗಿರುತ್ತದೆ. ಅದೃಷ್ಟವು ಇದೆಯೋ ಇಲ್ಲವೋ ಎನ್ನುವುದು ಪ್ರಯತ್ನ ಮಾಡಿದಾಗ ತಿಳಿಯುವುದಲ್ಲದೆ ಅದರ ಮೊದಲಲ್ಲ. ಪ್ರಾರಂಭಿಸಿದ ಕಾರ್ಯವು ಫಲವನ್ನು ಕೊಡಲಿಲ್ಲವಾದರೂ ನೀನು ಸಂತಾಪ ಪಡಬೇಡ. ರಾಜನಾದವನು ಸತ್ಯನಿರತನಾಗಿರಬೇಕು. ಸತ್ಯೇ ಹಿ ರಾಜ ನಿರತಃ. ರಾಜ್ಯಾಂಗದ ಎಲ್ಲ ಕಾರ್ಯಗಳು ಸರಳವಾಗಿರಬೇಕು. ತನ್ನ ಲೋಪದೋಷ ಮಂತ್ರಿ ಮತ್ತು ಸೇನಾಧಿಪತಿಗಳೊಡನೆ ಮಾಡುವ ಗುಪ್ತಾಲೋಚನೆ, ಶತ್ರುಪಕ್ಷದವರ ನ್ಯೂನತೆಯನ್ನು ಶೋಧಿಸುವ ವಿಧಾನಗಳು ರಹಸ್ಯವಾಗಿರಬೇಕು. ರಾಜನಿಗೆ ಮೃದು ಸ್ವಭಾವ ಭೂಷಣವಾಗಿದೆ. ಕೆಲವು ಸಮಯದಲ್ಲಿ ಕಠಿಣವೂ ಸರಿಯೇ. ತೀರಾ ಸಾಧುವಾದರೆ ಅವನ ಆಜ್ಞೆಯನ್ನು ಪಾಲಿಸುವುದಕ್ಕಿಂತ ಹೆಚ್ಚು ಉಲ್ಲಂಘನೆಯೇ ಪ್ರಜೆಗಳಿಂದ ಆಗುತ್ತದೆ. ಮಾವುತನು ಆನೆಯನ್ನೇರಿ ಕುಳಿತುಕೊಳ್ಳುವಂತೆ ರಾಜನ ಮೇಲೆ ಪ್ರಜಾಜನರು ಸವಾರಿ ಮಾಡಬಹುದು. ಅಗತ್ಯ ಬಿದ್ದರೆ ವಿರೋಧ ಕಟ್ಟಿಕೊಳ್ಳಲು ಅರಸನು ಹಿಂಜರಿಯಬಾರದು. ವಿರೋಧ ಕಟ್ಟಿಕೊಳ್ಳಲು ಹಿಂಜರಿಯುವ ರಾಜನನ್ನು, ಊರು ಬಿಟ್ಟು ಹೋಗಲು ಹಿಂಜರಿಯುವ ವಿಪ್ರನನ್ನು ಹಾವು ಬಿಲದಲ್ಲಿರುವ ಇಲಿಗಳನ್ನು ನುಂಗುವಂತೆ ಭೂಮಿಯು ನುಂಗುತ್ತಾಳೆ. ಆದುದರಿಂದ ಸ್ನೇಹ ವಿರೋಧ ಅಗತ್ಯವೆನಿಸಿದಾಗ ಅನುಸರಿಸಬೇಕು. ಸ್ವೇಚ್ಛಾಚಾರಿಯಾಗಿ ಅಹಂಕಾರದಿಂದ ಇರುವ ಗುರುವನ್ನಾದರೂ ನಿಗ್ರಹಿಸಬಹುದು. ಅಸಮಂಜಸ ಎಂಬುವನು ಪುರಜನರ ಶಿಶುಗಳನ್ನೆತ್ತಿ ಸರಯೂ ನದಿಯಲ್ಲಿ ಮುಳುಗಿಸುತ್ತಿದ್ದನು. ಆ ದುಷ್ಕರ್ಮಕ್ಕಾಗಿ ಸಗರನು ಪ್ರಜಾಜನರಿಗೆ ಹಿಂಸೆಯನ್ನು ಕೊಡುತ್ತಿದ್ದ ತನ್ನ ಕುಮಾರ ಅಸಮಂಜಸನನ್ನೇ ತ್ಯಜಿಸಿದರು. ಮೃಗಯಾ ವ್ಯಸನ, ಜೂಜು ಇವುಗಳಿಂದ ದೂರವಿರಬೇಕು. ಗರ್ಭಿಣಿಯು ತನ್ನ ಸುಖವನ್ನು ಮರೆತು ಉದರದಲ್ಲಿರುವ ಶಿಶುವಿನ ಕ್ಷೇಮವನ್ನು ಸದಾ ಗಮನಿಸುವಂತೆ ಪ್ರಭುವು ಹಿತಚಿಂತಕನಾಗಿರಬೇಕು. ರಾಜಧರ್ಮದ ಪರಮಸಾರ ಪ್ರಜಾ ಸಂರಕ್ಷಣೆಯಾಗಿದೆ. ಪ್ರಜೆಗಳನ್ನು ಚೆನ್ನಾಗಿ ಪಾಲಿಸುವುದರಿಂದ ಎಲ್ಲ ಧರ್ಮಗಳನ್ನು ಆಚರಿಸಿದಂತಾಗುತ್ತದೆ. ತಪಸ್ಸು, ಯಾಗ ಯಜ್ಞಾದಿಗಳನ್ನು ಜರುಗಿಸದಿದ್ದರೂ ದಯೆ, ದಾನ, ಮಾತ್ಸರ್ಯ ಭಾವರಹಿತನಾಗಿರುವುದು, ವಿಕ್ರಮ, ದಕ್ಷತೆ, ಸಜ್ಜನರ ಸ್ನೇಹ, ಧನಧಾನ್ಯ ಸಂಗ್ರಹ, ಸಾಧು ಸಜ್ಜನರ ಪೋಷಣೆ, ಅವರವರ ಯೋಗ್ಯತೆಗೆ ತಕ್ಕಂತೆ ಶತ್ರು ಮಿತ್ರರನ್ನು ನೋಡಿಕೊಳ್ಳುವುದು ರಾಜಧರ್ಮದ ಕರ್ತವ್ಯವಾಗಿದೆ. ಭೃತ್ಯರಿಗೆ ಕೊಡಬೇಕಾದ ವೇತನವನ್ನು ಕಾಲಕಾಲಕ್ಕೆ ಸರಿಯಾಗಿ ನೀಡಬೇಕು. ರಾಜನಾದವನು ಅತಿಯಾಗಿ ಯಾರಲ್ಲಿಯೂ ವಿಶ್ವಾಸವನ್ನಿಡಬಾರದು. ನ್ಯಾಯದಲ್ಲಿ ಯಮರಾಜನಂತೆ, ದ್ರವ್ಯ ಸಂಗ್ರಹದಲ್ಲಿ ಕುಬೇರನಂತೆ ಇರಬೇಕು. ಅನಾಥರ ಪೋಷಣೆಯನ್ನು, ವೃದ್ಧರ ಸೇವೆಯನ್ನು ಸದಾ ಮಾಡಲಿ. ಆಲಸ್ಯತನ ಸಲ್ಲದು. ಸ್ಥಾನ, ವೃದ್ಧಿ ಮತ್ತು ಕ್ಷಯಗಳಿಗೆ ಕಾರಣವಾದ ಮಂತ್ರಿ, ರಾಷ್ಟ್ರದುರ್ಗ, ಕೋಶ ಮತ್ತು ದಂಡ ಈ ವಿಭಾಗಗಳನ್ನು ಅರಿತಿರಬೇಕು. ರಾಜನು ಸಂಭಾಷಣೆ ನಿರತನಾದಾಗ ಪ್ರಸನ್ನನಾಗಿ ಮಂದಸ್ಮಿತನಾಗಿರಲಿ. ಯಾವ ಅರಸನ ರಾಜ್ಯದಲ್ಲಿ ಸುಳ್ಳು, ಕಪಟ, ಮಾಯಾವಿದ್ಯೆ, ಪರಸ್ಪರ ಅಸೂಯಾಭಾವ ಇರುವುದಿಲ್ಲವೋ ಅಂತಹ ರಾಜನ ಧರ್ಮವು ಸನಾತನ ಧರ್ಮ ಎಂದು ಎನಿಸಲ್ಪಡುತ್ತದೆ. ಪ್ರಜಾಪಾಲನ ಧರ್ಮವನ್ನು ಸಾಧಿಸಲು ಕೆಲವು ರೀತಿಯ ಜಾಗ್ರತೆಗಳನ್ನು ವಹಿಸಿಕೊಳ್ಳಲೇಬೇಕು. ವಿಶ್ವಾಸಾರ್ಹರಾದ ಚಾರಕರ ನೇಮಕ, ವೇತನ ವಿತರಣೆ, ಹೂವಿನಿಂದ ದುಂಬಿಯು ಮಧುವನ್ನು ಹೀರುವಂತೆ ಪ್ರಜೆಗಳ ಮನಸ್ಸಿಗೆ ನೋವಾಗದಂತೆ ತೆರಿಗೆಯನ್ನು ಪಡೆಯುವುದು, ಶತ್ರುಪಕ್ಷವನ್ನು ಭೇದಿಸುವುದು, ಮನೆ ಮಠ ಮಂದಿರಗಳ ಜೀರ್ಣೋದ್ಧಾರ, ಅಪರಾಧಿಗಳ ಶಿಕ್ಷೆ, ಸತ್ಕುಲ ಪ್ರಸೂತರನ್ನು ಪೋಷಿಸುವುದು, ಬುದ್ಧಿವಂತರ ಸೇವೆ, ಸೈನಿಕರಿಗೆ ಪಾರಿತೋಷಕ, ಪ್ರಜಾಜನರ ಕಷ್ಟ ಸುಖ ಪರಿಶೀಲನೆ, ಕೋಶವನ್ನು ತುಂಬಿಸುವುದು, ಶತ್ರು ಮಿತ್ರ ಪರಿಶೀಲನೆ, ವೇಷ ಮರೆಸಿ ಪ್ರಜೆಗಳ ಕಷ್ಟ ಸುಖವನ್ನು ಅರಿಯುವುದು, ಆಶ್ರಯವನ್ನು ನೀಡುವುದು, ಉದ್ಯೋಗಶೀಲನಾಗಿರುವುದು, ದುಷ್ಟರನ್ನು ದೂರವಿಡುವುದು ಅರಸನ ಕರ್ತವ್ಯದ ಮುಖ್ಯ ಅಂಶಗಳಾಗಿವೆ. ಉದ್ಯೋಗಶೀಲತೆಯು ರಾಜಧರ್ಮಕ್ಕೆ ಮೂಲವಾಗಿದೆ. ಅದರಿಂದಾಗಿ ಇಂದ್ರನಿಗೆ ಅಮೃತ ದೊರಕಿತು, ಅಸುರ ಸಂಹಾರವಾಯಿತು. ವಾಗ್ಮಿಗಳು ವಾಕ್ಚಾತುರ್ಯವನ್ನು ತೋರಿಸಬಲ್ಲರಲ್ಲದೆ ಬೇರೆ ಏನನ್ನೂ ಸಾಧಿಸುವುದಿಲ್ಲ. ಉದ್ಯೋಗವೀರರು ಕಾರ್ಯಸಾಧನೆಯನ್ನು ಮಾಡುತ್ತಾರೆ. ಉದ್ಯೋಗರಹಿತನಾದರೆ ವಿಷರಹಿತನಾದ ಸರ್ಪದಂತೆ ಆಗುತ್ತದೆ. ವೈರಿಗಳ ಆಕ್ರಮಣಕ್ಕೆ ಬಲಿಯಾಗುತ್ತಾನೆ. ಶತ್ರುವು ದುರ್ಬಲನೆಂದು ನಿರ್ಲಕ್ಷ್ಯ ಮಾಡಬಾರದು. ಕೇವಲ ಒಂದು ಕಿಡಿ ಬೆಂಕಿಯು ಹುಲ್ಲಿನ ರಾಶಿಯನ್ನು ಭಸ್ಮ ಮಾಡಬಹುದು. ರಾಜನು ಮೃದು ಜನರಲ್ಲಿ ಮೃದುವಾಗಿಯೂ ಕ್ರೂರಿಗಳಿಗೆ ಕ್ರೂರಿಯಾಗಿಯೂ ಇರಬೇಕು. ಭೀಷ್ಮನ ವಾಣಿಯನ್ನು ಕೇಳುತ್ತಿದ್ದ ಭಗವಾನ್ ವ್ಯಾಸರು, ಅಶ್ಮಮುನಿಗಳು, ಶ್ರೀಕೃಷ್ಣನು, ಕೃಪರು, ಸಾತ್ಯಕಿ ಸಂಜಯರು ಗಂಗಾತನಯರನ್ನು ಮನಸಾರೆ ಹೊಗಳಿದರು. ಸೂರ್ಯಾಸ್ತಮಾನವಾಯಿತು. ಭೀಷ್ಮಾಚಾರ್ಯರಿಂದ ಅಪ್ಪಣೆ ಪಡೆದು ಅವರು ಹಸ್ತಿನಾವತಿಗೆ ತೆರಳಿದರು. ಮುಂದಿನ ವಿಷಯ ರಾಜಧರ್ಮದ ಉಗಮ ಮತ್ತು ಮುಖ್ಯಾಂಶಗಳು. ಮರುದಿನ ಗಂಗಾತನಯರು ಆತುರದಿಂದ ಬಂದಿರುವ ಧರ್ಮಜನಿಗೆ ಪುನಃ ರಾಜಧರ್ಮವನ್ನು ವಿವರಿಸಿದರು. ಪ್ರಥಮತಃ ರಾಜ ಮತ್ತು ರಾಜ್ಯಗಳು ಇರಲಿಲ್ಲ. ಜನರು ಮೋಹಪರವಶರಾಗಿದ್ದರು. ರಾಗದ್ವೇಷಗಳು ಬೆಳೆಯಿತು. ಅದು ಅಲ್ಲದೆ ಕಾಮವು ಅತಿಯಾಯಿತು. ಯಜ್ಞಧರ್ಮವು ವಿನಾಶ ಹೊಂದಿತು. ಇದನ್ನು ಕಂಡ ದೇವತೆಗಳು ಬ್ರಹ್ಮನಲ್ಲಿ ಮೊರೆಯಿಟ್ಟರು. ಬ್ರಹ್ಮನು ತನ್ನ ಬುದ್ಧಿಬಲದಿಂದ ಒಂದು ಲಕ್ಷ ಅಧ್ಯಾಯಗಳುಳ್ಳ ನೀತಿಶಾಸ್ತ್ರ ರಚನೆ ಮಾಡಿದನು. ಅದರಲ್ಲಿ ಧರ್ಮ, ಅರ್ಥ, ಕಾಮವೆಂದು ತ್ರಿವರ್ಗಗಳಾಗಿ ವಿಂಗಡಿಸಲ್ಪಟ್ಟವು. ನಾಲ್ಕನೆಯದು ಮೋಕ್ಷ ಪ್ರಕರಣ. ಆತ್ಮ, ದೇಶ, ಕಾಲ, ಉಪಾಯ, ಕಾರ್ಯ ಮತ್ತು ಸಹಾಯಕವೆಂಬ ಷಡ್ವರ್ಗದ ವರ್ಣನೆ ಇದೆ. ಅದೇ ನೀತಿಶಾಸ್ತ್ರದಲ್ಲಿ ಕರ್ಮಕಾಂಡ, ಜ್ಞಾನಕಾಂಡ, ವಾಣಿಜ್ಯ, ಗೋರಕ್ಷಣೆ ಮತ್ತು ದಂಡನೀತಿ ಇವುಗಳು ವಿವರಿಸಲ್ಪಟ್ಟಿವೆ. ಪಟ್ಟಣಿಗರ ರಕ್ಷಣೆ, ರಾಷ್ಟ್ರವೃದ್ಧಿ, ಮಂಡಲಸ್ಥರಾದ ಹನ್ನೆರಡು ವಿಧದ ರಾಜರ ಬಗ್ಗೆ ಚಿಂತೆ, ವೈದ್ಯಶಾಸ್ತ್ರಕ್ಕೆ ಅನುಗುಣವಾಗಿ ಎಪ್ಪತ್ತೆರಡು ವಿಧಗಳ ಚಿಕಿತ್ಸೆ, ದೇಶ, ಜಾತಿ ಮತ್ತು ಕಾಲಧರ್ಮಗಳು ವಿವರಿಸಲ್ಪಟ್ಟಿವೆ. ಕ್ರೋಧರಹಿತನಾಗುವುದು, ಸತ್ಯವನ್ನು ಹೇಳುವುದು, ಸಂಪತ್ತನ್ನು ಹಂಚುವುದು, ಕ್ಷಮಾಶೀಲನಾಗುವುದು, ಧರ್ಮಪತ್ನಿಯಲ್ಲಿ ಮಕ್ಕಳನ್ನು ಪಡೆಯುವುದು, ಅಂತರಂಗ ಬಹಿರಂಗ ಶುಚಿ, ಇತರರಿಗೆ ದ್ರೋಹವನ್ನು ಬಗೆಯದಿರುವುದು, ಸತ್ಯ ಮತ್ತು ಸರಳತೆಯಿಂದ ಇರುವುದು, ತನ್ನ ಕುಟುಂಬದವರನ್ನು ಪೋಷಿಸುವುದು. ಈ ಒಂಬತ್ತು ಕೂಡ ನಾಲ್ಕು ವರ್ಣದವರು ಅನುಸರಿಸಬೇಕಾದ ಸಾಮಾನ್ಯ ಧರ್ಮಗಳಾಗಿವೆ. ಬ್ರಾಹ್ಮಣರು ವೇದಾಧ್ಯಯನ, ಯಾಗ ಯಜ್ಞಾದಿಗಳನ್ನು ಮಾಡುವುದು, ಕ್ಷತ್ರಿಯನು ಸಮರದಲ್ಲಿ ಸೆಣಸಾಡುವುದು ಸಹ ಮುಖ್ಯವಾಗಿರುತ್ತದೆ. ವೈಶ್ಯನು ಪಶುಪಾಲನೆ, ಆಹಾರ ಧಾನ್ಯ ವಿತರಣೆಯನ್ನು ಮಾಡಬೇಕು. ಶೂದ್ರನು ಇತರರ ಸೇವೆಯನ್ನು ಮಾಡಬೇಕು. ಉಳಿದಿರುವ ಧರ್ಮದವರು ಶೂದ್ರರ ಪರಿಪಾಲನೆಯನ್ನು ಮಾಡಬೇಕು. ಹೀಗೆ ಪರಸ್ಪರ ಹೊಂದಿ ಜೀವಿಸಬೇಕು. ರಾಜ, ಬ್ರಹ್ಮಚರ್ಯ, ಗೃಹಸ್ಥ ಮತ್ತು ವಾನಪ್ರಸ್ಥ ಎಂಬ ಮೂರು ಆಶ್ರಮಗಳಿವೆ. ಸನ್ಯಾಸಾಶ್ರಮವು ಬ್ರಾಹ್ಮಣರಿಂದ ಮಾತ್ರ ಅಂಗೀಕರಿಸಲ್ಪಡಬೇಕು. ಧರ್ಮರಾಜ, ಆನೆಯ ಹೆಜ್ಜೆಯೊಳಗೆ ಹೇಗೆ ಎಲ್ಲ ಪ್ರಾಣಿಗಳ ಹೆಜ್ಜೆಗಳು ಲೀನವಾಗಬಹುದೋ ಅದೇ ರೀತಿಯಲ್ಲಿ ಎಲ್ಲ ಧರ್ಮಗಳು ಗೃಹಸ್ಥಾಶ್ರಮದಲ್ಲಿ ಲೀನವಾಗಿರುತ್ತದೆ. ಸಕಲ ಧರ್ಮಗಳ ಪರಿಪಾಲನೆ ರಾಜಧರ್ಮದಿಂದಾಗಬೇಕು. ಆದುದರಿಂದ ಕ್ಷಾತ್ರಧರ್ಮ ಅವಸಾನ ಅಥವಾ ಅವ್ಯವಸ್ಥಿತವಾದರೆ ಪ್ರಜಾಜನರಿಗೆ ಕ್ಷೇಮವಿಲ್ಲ. ಮುಂದಿನ ವಿಷಯ ರಾಜ ಮಾಂಧಾತ. ಇಡೀ ಭೂಲೋಕವೇ ರಾಕ್ಷಸರಿಂದ ಆಳಲ್ಪಡುವಾಗ ಮಾಂಧಾತನೆನ್ನುವ ಕ್ಷತ್ರಿಯ ವೀರನು ಚಕ್ರವರ್ತಿಯಾದನು. ದೊಡ್ಡದಾದ ಯಜ್ಞವನ್ನು ಮಾಡಿ ಮಹಾವಿಷ್ಣುವನ್ನು ಧ್ಯಾನಿಸಿದನು. ವಿಷ್ಣುವು ಇಂದ್ರರೂಪವನ್ನು ತಾಳಿ ಪ್ರತ್ಯಕ್ಷನಾದನು. ಮಾಂಧಾತ, ನೀನು ಅಮಿತವಾದ ವಿಕ್ರಮವುಳ್ಳವನು, ಮಹಾವಿಷ್ಣುವನ್ನು ಯಾಕೆ ನೋಡಲಿಚ್ಛಿಸುವೆ? ಮಾಂಧಾತನು ತಾನು ಲೌಕಿಕ ಕಾಮನೆಗಳನ್ನು ಬಿಟ್ಟು ಭಗವಂತನನ್ನು ನೋಡಲಿಚ್ಛಿಸುವ ಸಲುವಾಗಿ ಧರ್ಮಕಾಮನಾಗಿ ಅರಣ್ಯವನ್ನು ಸೇರಲಿಚ್ಛಿಸಿದ್ದೇನೆ ಎಂದನು. ಭಗವಂತನು ಉತ್ತರಿಸಿದನು, ರಾಜ, ಪೂರ್ವದಲ್ಲಿ ಮಹಾವಿಷ್ಣುವು ಕ್ಷಾತ್ರಧರ್ಮದ ಮೂಲಕ ಶತ್ರುಗಳನ್ನು ವಧಿಸಿ ಸಜ್ಜನರನ್ನು, ಋಷಿಗಳನ್ನು, ದೇವತೆಗಳನ್ನು ರಕ್ಷಿಸಿದನು. ಈ ಧರ್ಮದಲ್ಲಿಯೇ ಎಲ್ಲ ಧರ್ಮಗಳು ಸಮಾವೇಶ ಹೊಂದಿವೆ. ಸನಾತನ ಧರ್ಮವು ದಾನವರಿಂದಾಗಿ ಹಲವಾರು ಸಲ ನಷ್ಟ ಹೊಂದಿದೆ. ಆದರೆ ಕ್ಷಾತ್ರ ಧರ್ಮದಿಂದ ಸನಾತನ ಧರ್ಮದ ಉದ್ಧಾರವಾಗಿದೆ. ಯುದ್ಧದಲ್ಲಿ ಪ್ರಾಣಾರ್ಪಣೆಗೆ ಹಿಂಜರಿಯದಿರುವುದು, ಪ್ರಾಣಿದಯೆ, ಲೋಕ ವ್ಯವಹಾರ ಜ್ಞಾನ, ಪ್ರಜಾಪರಿಪಾಲನೆ, ದುಃಖ ನಿವಾರಣೆಯು ಕ್ಷಾತ್ರಧರ್ಮದ ವೈಶಿಷ್ಟ್ಯವಾಗಿವೆ. ಪಾರ್ಥಿವ ವಂಶಜಾತರು ರಾಜಧರ್ಮವನ್ನನುಸರಿಸಿ ಪ್ರಜೆಗಳನ್ನು ತಮ್ಮ ಮಕ್ಕಳಂತೆ ಪರಿಪಾಲಿಸುತ್ತಾರೆ. ಇದರಿಂದಾಗಿ ಎಲ್ಲ ಜೀವರಾಶಿಗಳು ಭಯರಹಿತವಾಗಿ ಸಂಚರಿಸಬಹುದು. ಎಲ್ಲ ಧರ್ಮಗಳಿಗೂ ಕ್ಷಾತ್ರಧರ್ಮ ಜನ್ಮಸ್ಥಾನ ಆಗಿರುತ್ತದೆ. ರಾಜನಾದವನು ಸನ್ಯಾಸಿಯಾಗಬೇಕಾಗಿಲ್ಲ. ಕಾಮದ್ವೇಷ ರಹಿತನಾಗಿ ದಂಡನೀತಿಯನ್ನು ಅನುಸರಿಸಿ ಆಳುವ ರಾಜನಿಗೆ ಉತ್ತಮ ಗತಿಯು ಲಭಿಸುತ್ತದೆ. ಅಣ್ಣ ತಮ್ಮಂದಿರೇ ಆಗಲಿ, ಮಕ್ಕಳು ಮೊಮ್ಮಕ್ಕಳಾಗಲಿ, ಪತ್ನಿಯೇ ಇರಲಿ, ಬಂಧು ಮಿತ್ರರೆನ್ನುವ ಭೇದವಿಲ್ಲದೆ ರಾಜನು ಶಿಕ್ಷೆಯನ್ನು ವಿಧಿಸತಕ್ಕದ್ದು. ಇದು ರಾಜನು ಮಾಡಬೇಕಾದ ಗಾರ್ಹಸ್ಥ್ಯ ಧರ್ಮ. ಈ ಕಷ್ಟಕರವಾದ ಕರ್ತವ್ಯವನ್ನು ರಾಜನು ಆಚರಿಸಬೇಕಾದ ತಪಸ್ಸೆಂದು ನಿಯಮಿಸಿದ್ದಾರೆ. ರಾಜನು ಪ್ರಜೆಗಳ ಕುಲ ವಯಸ್ಸಿಗೆ ತಕ್ಕಂತೆ ಸ್ಥಾನಮಾನಗಳನ್ನು ಕೊಟ್ಟು ಗೌರವಿಸಬೇಕು. ರಾಜನಿಂದ ರಕ್ಷಿಸಲ್ಪಟ್ಟು ಧರ್ಮಿಗಳಾದ ಪ್ರಜೆಗಳು ಆಚರಿಸುವ ಧರ್ಮದಲ್ಲಿ ರಾಜನಿಗೂ ಆರನೆಯ ಒಂದು ಭಾಗ ಪುಣ್ಯ ಲಭಿಸುತ್ತದೆ. ಧೃತಿ, ಕ್ಷಮ, ದಮ, ಆಸ್ತೇಯ, ಶೌಚ, ಇಂದ್ರಿಯ ನಿಗ್ರಹ, ಧೀ, ವಿದ್ಯಾ, ಸತ್ಯ, ಅಕ್ರೋಧ ಈ ಧರ್ಮದ ದಶಲಕ್ಷಣಗಳನ್ನು ರಾಜನಾದವನು ಪಾಲಿಸಬೇಕು. ರಾಜಧರ್ಮವು ಒಂದು ನೌಕೆಯಂತಿರುತ್ತದೆ. ಅದು ಧರ್ಮರೂಪವಾದ ಸಮುದ್ರದಲ್ಲಿದೆ. ಸತ್ಯಗುಣವು ನೌಕೆಯನ್ನು ನಡೆಸುವ ನಾವಿಕನ ರೂಪದಲ್ಲಿರುತ್ತದೆ. ಆ ನೌಕೆಯು ತ್ಯಾಗವೆಂಬ ವಾಯುವಿನ ಸಹಾಯದಿಂದ ಸಂಸಾರ ರೂಪವಾದ ಸಾಗರವನ್ನು ಶೀಘ್ರವಾಗಿ ದಾಟಿಸುತ್ತದೆ. ಧರ್ಮರಾಯ, ಮಾಂಧಾತನಿಗೆ ಭಗವಂತನಿಂದ ಉಪದೇಶಿಸಲ್ಪಟ್ಟ ಧರ್ಮವನ್ನು ಅಳವಡಿಸಿ ನೀನು ಕಾರ್ಯತತ್ಪರನಾಗಬೇಕು. ರಾಷ್ಟ್ರವಾಸಿಗಳಾದ ಪ್ರಜೆಗಳಿಗೂ ದೊಡ್ಡ ಕರ್ತವ್ಯವಿರುತ್ತದೆ. ಅವರು ಯೋಗ್ಯನಾದವನಿಗೆ ಪಟ್ಟವನ್ನು ಕಟ್ಟಲಿ. ಅರಾಜಕೇಶು ರಾಷ್ಟ್ರೇಶು ಧರ್ಮೋ ನ ವ್ಯವತಿಷ್ಠತೆ. ರಾಜರಹಿತವಾದ ರಾಷ್ಟ್ರದಲ್ಲಿ ಧರ್ಮವು ಸ್ಥಿರವಾಗಿ ಉಳಿಯುವುದಿಲ್ಲ. ರಾಜನಿಲ್ಲದ ರಾಷ್ಟ್ರದಲ್ಲಿ ಅಗ್ನಿಯು ದೇವತೆಗಳಿಗೆ ಹವಿಸ್ಸನ್ನು ಒಯ್ಯುವುದಿಲ್ಲ. ರಾಜನು ಪ್ರಜೆಗಳಿಗೆ ಹೃದಯದಂತಿದ್ದು ಅವನೇ ಆಶ್ರಯಸ್ಥಾನವಾಗಿರುತ್ತಾನೆ. ಅರಸನಿಗೆ ಹಲವು ಪ್ರಧಾನ ಕರ್ತವ್ಯಗಳು ಇರುತ್ತವೆ. ಮೊದಲನೆಯದು, ಮನಸ್ಸನ್ನು ಜಯಿಸಬೇಕು. ಎರಡನೆಯದು, ರಾಜ್ಯದ ಮೂಲೆ ಮೂಲೆಯಲ್ಲಿ ಸೈನ್ಯವನ್ನಿಟ್ಟಿರಬೇಕು. ಮೂರನೆಯದು, ಬುದ್ಧಿವಂತರಾದವರನ್ನು ಗೂಢಚಾರರನ್ನಾಗಿ ನೇಮಿಸಬೇಕು. ನಾಲ್ಕನೆಯದು, ತಾನು ದುರ್ಬಲನಾದರೆ ಮಂತ್ರಿಗಳಲ್ಲಿ ಸಮಾಲೋಚಿಸಿ ಸ್ನೇಹ ಮಾಡಬೇಕು. ಐದನೆಯದು, ಪ್ರಜಾದ್ವೇಷಿಗಳನ್ನು ನಾಶ ಮಾಡಬೇಕು. ಆರನೆಯದು, ದುರ್ಗ ನಿರ್ಮಾಣ ಮತ್ತು ಸುತ್ತಮುತ್ತ ಶತ್ರುಗಳು ಅಡಗಿ ನಿಲ್ಲದಂತೆ ಅಲ್ಲಿ ಮರಗಳನ್ನು ಕಡಿದು ಹಾಕಬೇಕು. ಏಳನೆಯದು, ಅಶ್ವತ್ಥಾದಿ ಪೂಜಾ ವೃಕ್ಷಗಳನ್ನು ರಕ್ಷಿಸಬೇಕು. ಧರ್ಮರಾಯ, ಕ್ಷಯ, ಸ್ಥಾನ, ವೃದ್ಧಿ ಎಂಬ ತ್ರಿವರ್ಗಗಳಿವೆ. ಶತ್ರುಗಿಂತ ಕಡಿಮೆ ಶಕ್ತಿ ಇರುವುದು ಕ್ಷಯ, ಅವನಿಗಿಂತಲೂ ಮಿಗಿಲಾದ ಶಕ್ತಿ ಹೊಂದಿರುವುದು ವೃದ್ಧಿ, ಸಮಾನವಾಗಿರುವುದು ಸ್ಥಾನ. ಇದನ್ನು ಚೆನ್ನಾಗಿ ಅರಸನು ಅರಿತಿರಬೇಕು. ಪರಮ ತ್ರಿವರ್ಗಗಳೆಂದರೆ ಧರ್ಮಾರ್ಥ ಕಾಮಗಳು. ಇವುಗಳನ್ನು ಕಾಲಾನುಗುಣವಾಗಿ ಸೇವಿಸುತ್ತಾ ಬಂದರೆ ಬಹುಕಾಲ ಭೂಮಿಯನ್ನು ಆಳಲು ಶಕ್ತನಾಗುತ್ತಾನೆ. ಇನ್ನು ಪ್ರಜಾಪಾಲನ ಕಾರ್ಯವನ್ನು ಕೇಳು. ದಂಡನೀತಿಯನ್ನು ನ್ಯಾಯೋಚಿತವಾಗಿ ಉಪಯೋಗಿಸುವುದು ಯುಕ್ತವಾಗಿದೆ. ಕೋಶ ಮತ್ತು ದಂಡನೆಯು ಕಡಿಮೆಯಾದರೆ ಅದು ಕ್ಷಯ ಎಂದು ಎನಿಸಲ್ಪಡುತ್ತದೆ. ಆ ರೀತಿ ಆಗಬಾರದು. ಯುಕ್ತವಾದ ದಂಡನೀತಿಗೆ ಅನುಸಾರವಾಗಿ ಸುಭಿಕ್ಷ ಅಥವಾ ದುರ್ಭಿಕ್ಷ ಕಾಲಗಳು ಉಂಟಾಗುತ್ತವೆ. ರಾಜನು ಧರ್ಮಿಷ್ಠನಾಗಿದ್ದರೆ ಕಾಲವೂ ಧರ್ಮಿಷ್ಠವಾಗಿರುತ್ತದೆ, ಇಲ್ಲದಿದ್ದರೆ ಅಧರ್ಮಿಷ್ಠವಾಗಿರುತ್ತದೆ. ಯಾವ ತೆರನಾದ ಕಾಲಕ್ಕೂ ರಾಜನೇ ಕಾರಣ ಎಂಬುದಕ್ಕೆ ಎಳ್ಳಿನಷ್ಟು ಅನುಮಾನವಿಲ್ಲ. ಅರಸನು ದಂಡನೀತಿಯನ್ನು ಪರಿತ್ಯಜಿಸಿ ಪ್ರಜೆಗಳಿಗೆ ಕಷ್ಟವನ್ನು ಕೊಟ್ಟರೆ ಕಾಲವು ಕಲಿಯುಗವಾಗಿ ಬಿಡುತ್ತದೆ. ಕಲಿಯುಗದಲ್ಲಿ ಅಧರ್ಮವು ಮನೆ ಮಾಡಲಿರುವುದು. ಎಲ್ಲ ವರ್ಣದವರಿಗೂ ಸ್ವಧರ್ಮದಿಂದ ಮನಸ್ಸು ವಿಚಲಿತವಾಗುತ್ತದೆ. ರೋಗ ರುಜಿನಗಳು ಸರ್ವ ಋತುಗಳಲ್ಲಿಯೂ ಹುಟ್ಟಿಕೊಳ್ಳುತ್ತವೆ. ದಂಡನೀತಿಯನ್ನು ಅನುಸರಿಸಿ ಪ್ರಜಾ ಪರಿಪಾಲನೆಯನ್ನು ಮಾಡಿದರೆ ಸ್ವರ್ಗಲೋಕವನ್ನು ಜಯಿಸಬಹುದು. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮುಂದುವರೆಸೋಣ. ಧನ್ಯವಾದಗಳು.